ರೀತಿ ಮಿನಿ ಬ್ಯಾಸ್ಕೆಟ್ ನೀವು ಹಾಕಬೇಕಾ? ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. Hi friends, welcome back to my channel. ನಾನಿವತ್ತು ತೋರಿಸ್ತಾ ಇದ್ದೀನಿ ಮಿನಿ ಬ್ಯಾಸ್ಕೆಟ್ ಹಾಕೋದನ್ನ. ಮಿನಿ ಬ್ಯಾಸ್ಕೆಟ್ ಹಾಕೋದಕ್ಕೆ ನಾನಿಲ್ಲಿ 3 ಸ್ಕೇಲ್ ವೈಯರ್ ತೊಗೊಂಡಿದ್ದೀನಿ. 3 ಸ್ಕೇಲ್ ವೈಯರ್ 16 ಪೀಸ್ ತೊಗೊಂಡಿದ್ದೀನಿ. ನಾನು ಯಾವ ರೀತಿ ಸ್ಕೇಲಲ್ಲಿ ಅಳತೆ ಮಾಡ್ಕೊಂಡಿದ್ದೀನಿ ಅಂತಂದರೆ, ನೋಡಿ, ಈ ರೀತಿ ಸ್ಕೇಲ್ಗೆ 1 2 3 ಈ ರೀತಿ ತೊಗೊಂಡಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ನೋಡಿ, ಈ ರೀತಿ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡಿಕೊಂಡು ಈ ರೀತಿ ನಾನು ಈ ರೀತಿ ನಾಟ್ ಹಾಕೋದು ಹೇಗೆ ಅಂತ ಆಲ್ರೆಡಿ ತೋರಿಸಿದ್ದೀನಿ, ನೋಡಲಿಲ್ಲ ಅಂದರೆ ನೋಡಿ, ಇಲ್ಲೂ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿ ನಾಟ್ ಹಾಕ್ಕೊಂಡು 4 ಸರಿ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನೋಡಿ, ಅಪ್ ಆ್ಯಂಡ್ ಡೌನ್ ಬರ್ತಿದೆ, ಇದನ್ನು ಸರಿ ಮಾಡ್ಕೊಬೇಕು. ಅಪ್ ಆ್ಯಂಡ್ ಡೌನ್ ಬಂದರೆ ವಿಡಿಯೋ ಬ್ಯಾಗ್ ಲಾಸ್ಟಲ್ಲಿ ಹೆಚ್ಚು ಕಡಿಮೆ ಬರುತ್ತೆ, ಅದಕ್ಕೆ ಅಪ್ ಆ್ಯಂಡ್ ಡೌನ್ ಚೆಕ್ ಮಾಡ್ಕೋಬೇಕು. ಈಗ ನೋಡಿ, ಸ್ವಲ್ಪ ಬಂದರೆ ಪರವಾಗಿಲ್ಲ, ಜಾಸ್ತಿ ಬರಬಾರ್ದು. ಈ ರೀತಿ ಎಲ್ಲ ನಾಟ್ಸ್ನೂ ಹಾಕ್ಕೊಬೇಕು. ನೋಡಿ, ಈಗ ನಾನೆಲ್ಲ ನಾಟ್ ಹಾಕಿಕೊಂಡಿದ್ದೀನಿ. ಬ್ಲೂ ಕಲರ್ ವೈಯರು 4 ಪೀಸು, 4 ಹೂವು ಬಂದಿದೆ. ವೈಟ್ ಕಲರ್ ವೈಯರು 4 ಹೂವು ಬಂದಿದೆ. ಹಾಗಿದ್ರೆ ಬನ್ನಿ ನೋಡೋಣ ಬ್ಯಾಸ್ಕೆಟ್ ಹಾಕೋದು ಹೇಗೆ ಅಂತ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಯಾವ ರೀತಿ ಹಾಕಬೇಕು ಅಂತ ಅರ್ಥ ಆಗುತ್ತೆ. ನೋಡಿ, ಈಗ ನಾನು 2 ವೈಟ್ ಕಲರ್ ವೈರ್ ತೊಗೊಂಡಿದ್ದೀನಿ. ವೈರ್ನ ಯಾವುದಾದ್ರೂ ಒಂದು ಮೂಲೆ ವೈರನ್ನು ಈ ರೀತಿ ಹಿಡ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಡಿ. ನೆಕ್ಸ್ಟು ಇನ್ನೊಂದು ಹೂವಿನ ತೊಗೊಂಡು ಅದರದ್ದು ಒಂದು ವೈರ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಯಾವ ಮೂಲೆ ಆದರೂ ನಡೆಯುತ್ತೆ. ಈಗ ನೋಡಿ, ಲೆಫ್ಟ್ ಎಂಡಲ್ಲಿರೋ ವೈರ್ನ ಮೇಲಕ್ಕೆ ಹಾಕಿ, ರೈಟ್ ಸೈಡ್ ಇರೋ ವೈರ್ನ ಲೂಪಲ್ಲೇ ಹಾಕಿ ಈ ರೀತಿ not tight ಮಾಡ್ಕೊಳ್ಳಿ.
ನೋಡಿ ಈ ರೀತಿ ಈಗ ಉಲ್ಟಾ ಮಾಡ್ಕೊಳ್ಳಿ. ಈ ಕಡೆಗೂ ಒಂದು not hockey. Into shape ಇದೆ ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಈ ರೀತಿ ಇಂಟು ಶೇಪ್ ಬರುತ್ತಲ್ವ, ಅದನ್ನು ಈ ರೀತಿ ಲೆಫ್ಟ್ ಸೈಡಲ್ಲಿರೋ ವೈರು ಫೋಲ್ಡ್ ಮಾಡ್ಕೊಬೇಕು. ಇದೇ ರೀತಿ ಹಾಕಬೇಕು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ನೋಡಿ ಈಗ ನಾಟ್ ಹಾಕಿ ಆಯ್ತಲ್ವ. ಈಗ ನಾನು ಬ್ಲೂ ಕಲರ್ ವೈರ್ ತೊಗೊತಾ ಇದ್ದೀನಿ. Blue colour wire white colour ವೈರನ್ನ ಮೇಲ್ಭಾಗದ ವೈರನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಬ್ಲೂ ಕಲರ್ ಯಾವುದಾದ್ರೂ ಒಂದು ಮೂಲೆ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ವೈಟ್ ಕಲರ್ ವೈರ್ ಮೇಲೆ ಹಾಕಿ ಬ್ಲೂ ಕಲರ್ ವೈರ್ನ ಲೂಪಲ್ಲಿ ಹಾಕಿ ನಾಟ್ನ ಟೈಟ್ ಮಾಡ್ಕೊಳ್ಳಿ. ಈಗ ಉಲ್ಟಾ ಮಾಡ್ಕೊಳ್ಳಿ. ಈ ಸೈಡ್ಗೂ ಅದೇ ರೀತಿ ಒಂದು not hockey. Blue colour wire ಮೇಲೆ ಹಾಕಿ, ವೈಟ್ ಕಲರ್ ವೈರು ಲೂಪಲ್ಲಿ ಹಾಕಿ. ಈಗ ಮತ್ತೆ ಬ್ಲೂ ಕಲರ್ ವೈರೇ ತೊಗೊತಾ ಇದ್ದೀನಿ ನಾನು. ಸೇಮ್ ಇದೇ ರೀತಿಯೇ. ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಮೊದಲಿಗೆ ನಾನು ಮಿನಿ ಬ್ಯಾಸ್ಕೆಟ್ ಹಾಕೋದನ್ನು ತೋರಿಸ್ತಿದ್ದೀನಿ. ಮಿನಿ ಬ್ಯಾಸ್ಕೆಟ್ ಹಾಕೋದ್ರಿಂದ ಬೇಗನೂ ಆಗುತ್ತೆ, ಸುಲಭವಾಗಿ ಕಲ್ತ್ಕೋಬಹುದು. ಅದಾದಮೇಲೆ ಬೇಕಾದರೆ ದೊಡ್ಡದಾಗಿ ಬ್ಯಾಸ್ಕೆಟ್ ಹಾಕ್ಬೋದು. ದೊಡ್ಡದಾಗಿ ಬ್ಯಾಸ್ಕೆಟ್ ಹಾಕೋದನ್ನು ತೋರಿಸಿ ಅಂತ ಹೇಳಿದರೆ ಇದೇ ಡಿಸೈನಲ್ಲಿ ಬೇಕು ಅಥವಾ ಬೇರೆ ಡಿಸೈನಲ್ಲಿ ಬೇಕಾ ಕಮೆಂಟಲ್ಲಿ ತಿಳಿಸಿ. ಖಂಡಿತ ನಾನು ಅದೇ ರೀತಿ ಹಾಕಿ ತೋರಿಸ್ತೀನಿ. ನೋಡ್ತಿದ್ದೀರಲ್ಲ. ಈಗ ಮತ್ತೆ ಬ್ಲೂ ವೈರೇ ತೊಗೊಂಡಿದ್ದೀನಿ ನಾನು. ಲೆಫ್ಟ್ ಹ್ಯಾಂಡಲ್ಲಿರೋ ವೈಯರು ಮೇಲ್ಭಾಗ ಮೊದಲಿಗೆ ಫೋಲ್ಡ್ ಮಾಡ್ಕೊಂಡು ಹಾಕಬೇಕು. ಈಗ ಉಲ್ಟಾ ಮಾಡ್ಕೊಳ್ಳಿ ಇದನ್ನು. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಈಗ ಮತ್ತೊಂದು, ಇದು ನಾಲ್ಕನೇ ವೈರು. ಲೆಫ್ಟ್ ವೈರ್ನ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ರೈಟ್ ವೈರ್ನ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ಹಾಕಿದ್ರೇ ನಿಮಗೆ ಈ ಡಿಸೈನ್ ಬರೋದು. ಸ್ವಲ್ಪ ವ್ಯತ್ಯಾಸ ಆದ್ರೂ ಡಿಸೈನ್ ಚೇಂಜ್ ಆಗುತ್ತೆ, ಈ ರೀತಿ ಬರಲ್ಲ.
ನೋಡಿ, ಬ್ಲೂ ಕಲರ್ದು 4 ವೈರ್ ಹಾಕಿದ್ದೀನಿ, ವೈಟ್ ಕಲರ್ದು 2 ವೈರ್ ಹಾಕಿರೋದು. ಇನ್ನು ಉಳಿದ 2 ವೈರನ್ನು ಈಗ ಹಾಕ್ತಿದ್ದೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಅರ್ಥ ಆಗ್ತಿದೆ ಅಂತ ತಿಳ್ಕೊಳ್ತೀನಿ. ಅರ್ಥ ಆಗಲಿ ಅಂತಲೇ ತುಂಬ ನಿಧಾನಕ್ಕೆ ತೋರಿಸ್ತಿದ್ದೀನಿ. ಈಗ ಮತ್ತೊಂದು ವೈಟ್ ಕಲರ್ ಹೂವಿದೆಯಲ್ವ, ಅದನ್ನು ಹಾಕ್ಕೊಬೇಕು. ಈಗ ಉಲ್ಟಾ ತಿರುಗಿಸ್ಕೊಳ್ಳಿ, ಈ ಕಡೆಗೂ ಹಾಕ್ಕೊಳ್ಳಿ. ನೋಡಿದ್ರಲ್ವ ಹೇಗೆ ಬಂದಿದೆ ಅಂತ. ಈಗ ಇಲ್ಲಿ ಇಂಟು ಮಾರ್ಕಲ್ಲಿ ಕಾಣಿಸ್ತಿದೆಯಲ್ವ, ಈ ಇಂಟು ಮಾರ್ಕಲ್ಲಿ ಒಂದೊಂದು ನಾಟ್ಸ್ ಹಾಕ್ಕೊಳ್ಳಿ. ಇಂಟು ಶೇಪಲ್ಲಿರೋದು ಮಾತ್ರ ನಾಟ್ ಹಾಕಬೇಕು. ನೋಡಿ ಈ ರೀತಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ನೀಟಾಗಿ. ಈಗ ಉಲ್ಟಾ ಮಾಡ್ಕೊಳ್ಳಿ, ಈ ಕಡೆಗೂ ಅದೇ ರೀತಿ ಕ್ರಾಸ್ ಆಗಿರೋ ವೈರಿಗೆ ಮಾತ್ರ ನಾಟ್ ಹಾಕ್ಕೊಳ್ಳಿ.
ನೋಡಿ, ಇದೇ ರೀತಿ ಹಾಕ್ಕೊಬೇಕು. ಈಗ ಮೂಲೆ ಕ್ರಾಸ್ ಮಾಡಬೇಕು. ಮೂಲೆ ಇದು ಇಂಪಾರ್ಟೆಂಟು. ನೋಡಿ, ಲಾಸ್ಟಲ್ಲಿ ಸ್ಟ್ರೈಟ್ ಇರೋ ವೈರು ಇದು ಕ್ರಾಸ್ ಆಗೋದಿಲ್ಲ. ಇದನ್ನು ಈ ರೀತಿ ಇಷ್ಟೇ ಮೂಲೆ ಕ್ರಾಸ್ ಮಾಡೋದು ಇದು. ಈಗ ನೋಡಿ, ಇದು ಕ್ರಾಸ್ ಆಗೋದಿಲ್ಲ. ಲಾಸ್ಟ್ 2 ವೈರ್ನ ಹಿಡ್ಕೊಂಡು ಈ ರೀತಿ ನಾಟ್ಸ್ ಹಾಕ್ಕೊಳ್ಳೋದಷ್ಟೆ. ಈಗ 2 ಮೂಲೆ ಆಯಿತು, ಇದು ಮೂರನೇದು. ನಾನು ನೆಕ್ಸ್ಟ್ ಇದರಲ್ಲೇ ಜಾಸ್ಮಿನ್ not ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಮಿನಿ ಬ್ಯಾಸ್ಕೆಟ್ ನೆಕ್ಸ್ಟ್ ವಿಡಿಯೋನೂ ಸಹ ಮಿಸ್ ಮಾಡದೆ ನೋಡಿ. ನೋಡಿ, ಈಗ 3 ಮೂಲೆ ಆಗಿದೆ, ಇದು 4ನೇ ಮೂಲೆ. ಸ್ಟ್ರೈಟ್ ಇರೋ ವೈರ್ನೇ ಈ ರೀತಿ ಹಿಡ್ಕೊಂಡು ಮೂಲೆ ಕ್ರಾಸ್ ಮಾಡ್ಕೊಬೇಕು. ನೋಡಿದ್ರಲ್ವ ಹೇಗೆ ಮೂಲೆ ಕ್ರಾಸ್ ಮಾಡೋದು ಅಂತ. ಈಗ ಇಂಟು ಶೇಪಲ್ಲಿರೋ ವೈರನ್ನೇ ತೊಗೊಳ್ತಾ ಬ್ಯಾಸ್ಕೆಟ್ ಹಾಕ್ಕೊಳ್ತಾ ಹೋಗೋದಷ್ಟೇ. ನೋಡಿ, ನೀಟಾಗಿ ಕಾಣಿಸ್ತಿದೆ ಇಂಟು ಶೇಪ್. ಈ ರೀತಿ ಇಂಟು ಶೇಪ್ ಬಂದಿರೋದನ್ನು ಈ ರೀತಿ ಇಟ್ಕೊಂಡು ನಾಟ್ಸ್ ಹಾಕ್ಕೊಳ್ಳಿ. ಬಿಗ್ನರ್ಸ್ಗೂ ಸಹ ತುಂಬ ಈಸಿಯಾಗಿ ಅರ್ಥ ಆಗಬೇಕು ಅಂತ ತುಂಬ ನಿಧಾನಕ್ಕೆ ತೋರಿಸ್ತಿದ್ದೀನಿ. ಮತ್ತು ಸ್ನೇಹಿತರೆ, ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿದ್ರೆ ಖಂಡಿತ ನಾನು ಅದೇ ರೀತಿ ವಿಡಿಯೋನ ಹಾಕ್ತೀನಿ. ಬ್ಯಾಗಲ್ಲೂ ಅಷ್ಟೇ, ನಿಮಗೆ ಯಾವ ಡಿಸೈನ್ ಬೇಕು ಅಂತ ತಿಳಿಸಿ, ಖಂಡಿತ ಅದೇ ಡಿಸೈನಲ್ಲಿ ಹಾಕ್ತೀನಿ.
ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ ಗೊತ್ತಿದೆ, ಇನ್ನೂ ಒಳ್ಳೊಳ್ಳೆ ಬ್ಯಾಸ್ಕೆಟ್ ನಿಮಗೆ ಬೇಕು ಅಂತ ಹೇಳಿದರೆ ಕಮೆಂಟ್ನಲ್ಲಿ ತಿಳಿಸಿದ್ರೆ ಖಂಡಿತ ನಾನು ಹಾಕಿ ತೋರಿಸ್ತೀನಿ. ಹಾಗೆ ವಿಡಿಯೋ ನೋಡೋರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೀವು ಲೈಕ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಇಷ್ಟು ಜನ ನಮ್ಮ ವಿಡಿಯೋ ನೋಡ್ತಿದ್ದಾರೆ ಅಂತಂದರೆ ನಮಗೆ ಇನ್ನಷ್ಟು ಈ ರೀತಿ ವಿಡಿಯೋಗಳು ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ನೋಡಿ, ಇದೇ ರೀತಿಯೇ ಕ್ರಾಸ್ ಇರೋ ವೈರಲ್ಲಿ ನಾಟ್ಸ್ ಹಾಕ್ಕೊಳ್ತಾ ಬನ್ನಿ. ನಾನೊಂದು ಸ್ವಲ್ಪ ಹಾಕ್ಕೊಂಬಂದು ತೋರಿಸ್ತೀನಿ ನಿಮಗೆ, ವಿಡಿಯೋ ಲೆಂತ್ ಆಗುತ್ತೆ ಇಲ್ಲ ಅಂದರೆ. ನೋಡಿ, ಈಗ ನಾನು ಒಂದು ರೌಂಡ್ ಪೂರ್ತಿಯಾಗಿ ಹಾಕಿದ್ದೀನಿ, ಎರಡನೇ ರೌಂಡ್ಗೆ ಬಂದಿದ್ದೀನಿ. ನಿಮಗೆ ಅರ್ಥ ಆಗಿದೆ ಅಂದ್ಕೊತೀನಿ. ಕ್ರಾಸ್ ವೈಯರ್ ಅಷ್ಟೇ ಇಟ್ಕೊಂಡು ನಾಟ್ಸ್ ಹಾಕ್ತಾ ಬರೋದಷ್ಟೇ, ಎಲ್ಲೂ ಕನ್ಫ್ಯೂಸ್ ಆಗಲ್ಲ, ಎಲ್ಲೂ ವೈರ್ ಫೋಲ್ಡ್ ಮಾಡೋ ಅಷ್ಟಿಲ್ಲ, ಯಾವುದೇ ವೈರನ್ನು ಕಟ್ ಮಾಡೋ ಅಷ್ಟಿಲ್ಲ. ಕೆಲವೊಂದು ಡಿಸೈನ್ಗೆ ವೈರ್ ಫೋಲ್ಡ್ ಮಾಡ್ತೀವಿ, ಕೆಲವೊಂದು ಡಿಸೈನ್ಗೆ ಕಟ್ ಮಾಡ್ತೀವಿ. ಬಟ್ ಇದರಲ್ಲಿ ಯಾವುದೇ ವೈರ್ ಫೋಲ್ಡ್ ಮಾಡೋಷ್ಟಿಲ್ಲ, ಯಾವುದೇ ವೈರ್ ಕಟ್ ಮಾಡೋಷ್ಟಿಲ್ಲ. ಇದೇ ರೀತಿ ಕ್ರಾಸ್ ವೈರ್ಗಳಿಗೆ ನಾಟ್ಸ್ ಹಾಕ್ಕೊಳ್ತಾ ಹೋದರೆ ಆಯಿತು. ಕ್ರಾಸ್ ವೈರನ್ನ ಹಿಡ್ಕೊಂಡು ನಾಟ್ಸ್ ಹೂ ಹಾಕ್ಕೊಳ್ತಾ ಬನ್ನಿ. ನೋಡಿ ಎಷ್ಟು ಸುಂದರವಾಗಿ ಬರ್ತಿದೆ ಅಂತ. ಇದೇ ರೀತಿ ಕ್ರಾಸ್ ವೈರ್ಗಳಿಗೆ ಹಾಕ್ಕೊಳ್ತಾ ಬಂದರೆ ನೀಟಾಗಿ ಬರುತ್ತೆ. ನಾನು ಪೂರ್ತಿ ಹಾಕ್ಕೊಂಡ್ಬಂದು ನೆಕ್ಸ್ಟ್ ತೋರಿಸ್ತೀನಿ ಹೇಗಿದೆ ಅಂತ.
ನೋಡಿ, ಪೂರ್ತಿ ಹಾಕಿದ್ಮೇಲೆ ಈ ರೀತಿ ಬಂದಿದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಸುಂದರವಾಗಿದೆ ಅಂತ ಹೇಳಿ. ಈಗ ಇದನ್ನು ಉಲ್ಟಾ ಮಾಡ್ಕೊಬೇಕು. ನೋಡಿ, ಇಲ್ಲಿ ನನಗೆ ಸ್ವಲ್ಪ ಸಾಲದೆ ಬಂತು ವೈರು. 3.5 ಸ್ಕೇಲ್ ತೊಗೊಳ್ಳಿ ನೀವು. ನಾನು 3 ಸ್ಕೇಲ್ ತೊಗೊಂಡಿದ್ದೀನಲ್ವ, 3.5 ಸ್ಕೇಲ್ ತೊಗೊಳ್ಳಿ, ಆಗ ಕರೆಕ್ಟಾಗಿ ಸರಿ ಹೋಗುತ್ತೆ. ಈ ಒಂದು ರೀಸನ್ಗೋಸ್ಕರನೇ ಮಿನಿ ಬ್ಯಾಸ್ಕೆಟ್ ಹಾಕೋದು. ನೋಡಿ, ಈ ರೀತಿ ಉಲ್ಟಾ ಮಾಡಿಕೊಂಡು ಯಾವ ರೀತಿ ಕ್ರಾಸ್ ಇದೆ ವೈಯರು ಹೀಗೇ ಇದನ್ನು ಸೇರಿಸ್ಕೋಬೇಕು. ನೋಡಿ, ಈ ರೀತಿ. ಈ ರೀತಿ ಸೇರಿಸಾದ್ಮೇಲೆ ಮತ್ತೆ ಉಲ್ಟಾ ಮಾಡ್ಕೊಬೇಕು ಬ್ಯಾಗ್ನ, ಆವಾಗ ನೀಟಾಗಿ ಬರುತ್ತೆ ಫಿನಿಶಿಂಗ್. ಅರ್ಥ ಆಯಿತು ಅಂದ್ಕೊತೀನಿ. ನೋಡಿ, ಇದೇ ರೀತಿ ನಾನೀಗ ಪೂರ್ತಿ ಸೇರಿಸ್ಕೊಂಡು ಬರ್ತೀನಿ. ನೋಡಿದ್ರಲ್ವಾ, ಸುಂದರವಾದ ಮಿನಿ ಬ್ಯಾಸ್ಕೆಟ್ ರೆಡಿ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಜಾಸ್ಮಿನ್ not ಹಾಕೋದು ಹೇಗೆ ಅಂತ ತೋರಿಸ್ತೀನಿ.
Thanks for ವಾಚಿಂಗ್ ಫ್ರೆಂಡ್ಸ್. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಪ್ಲೀಸ್ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.